ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ದೇಶದ ಪ್ರಜೆಗಳು ಯಾರು ಬೇಕಾದ್ರೂ ಸರ್ಕಾರಿ ಇಲಾಖೆಗಳಲ್ಲಿ ಯಾವ ರೀತಿ ಆಡಳಿತ ನಡೆಸ್ತಿದ್ದಾರೆ ಅಂತೇಳಿ ಸೊ ನಾವು ದಾಖಲಾತಿಗಳನ್ನ ತಗೋಬಹುದು. ಒಂದು ವರ್ಷದ್ದು ಆವಕ ಜಾವಕ ಪುಸ್ತಕದ ದಾಖಲೆಗಳ ಪ್ರತಿ ಬೇಕು ಅಂತ ಕೇಳ್ತೀನಿ. ಇಲ್ಲೊಬ್ಬ ಭೂಪ ಈ ಒಂದು ಅರ್ಜಿಗಳಿಗೆ ಒಂದು ಉಡಾಫೆ ಉತ್ತರ ನೀಡ್ತಾರೆ.
ಆರ್ಟಿಐ ಮಾಹಿತಿ ಕೇಳಿದ್ರೆ ಬೇಜವಾಬ್ದಾರಿ ಉತ್ತರ ನೀಡುತ್ತಿರುವ ಅಧಿಕಾರಿ. ಮಾಹಿತಿ ಹಕ್ಕು ಕೇಳಿದ್ರು ಸರಿಯಾದ ಮಾಹಿತಿ ನೀಡುತ್ತಿಲ್ಲ ಗ್ರಾಮ ಪಂಚಾಯತ್ ಅಧಿಕಾರಿ. ನಮ್ಮಲ್ಲಿ ದಾಖಲೆಗಳು ಇಲ್ಲ, ನಾನು ಹೊಸದಾಗಿ ಬಂದಿದ್ದೀನಿ ಎಂಬ ಉಡಾಫೆ ಉತ್ತರ. ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸಾರ್ವಜನಿಕರಿಗೆ ಮಾಹಿತಿ ನೀಡಲು ಅಧಿಕಾರಿಗಳ ನಿರಾಕರಣೆ. ಸಾರ್ವಜನಿಕರು ಮಾಹಿತಿ ಕೇಳುವುದೇ ತಪ್ಪ? ಚೌಡನಕುಪ್ಪೆ ಪಿಡಿಒನಿಂದ ಬೇಜವಾಬ್ದಾರಿ ಉತ್ತರ. ಮಾಹಿತಿ ಹಕ್ಕಿನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಮಾಹಿತಿ ನೀಡುತ್ತಿರುವ ಚೌಡನಕುಪ್ಪೆ ಪಿಡಿಒ.
ಕೆಲವೊಂದು ಗುಪ್ತಚರ ಇಲಾಖೆಗಳ ವಿಚಾರದಲ್ಲಿ ನಾವು ದಾಖಲಾತಿಗಳನ್ನ ಕೇಳೋಂಗಿಲ್ಲ, ಅವರು ಪ್ರಸಾರಿಸುವಂತಿಲ್ಲ, ಅದು ನಮಗೆ ಗೊತ್ತಿದೆ.
ಮಾಹಿತಿ ನೀಡಬೇಕಾಗುತ್ತದೆ ಎಂದು ಮಾಹಿತಿ ಕಾಯ್ದೆಯ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿರುವ ಅಧಿಕಾರಿ. ಚೌಡನಕುಪ್ಪೆ ಪಂಚಾಯಿತಿಯ ಅಕ್ರಮಗಳ ಬಗ್ಗೆ ಇಂಚಿಂಚು ಮಾಹಿತಿ ನಾವು ಬಿಚ್ಚಿಡುತ್ತೇವೆ. ನಮ್ಮ ವಾಹಿನಿಯ crime bureau head Shilpa R Gowda ಅವರಿಂದ ಪಂಚಾಯಿತಿಯ ಅಕ್ರಮಗಳ ಬಗ್ಗೆ ಇಂಚಿಂಚು ಮಾಹಿತಿ. ಚೌಡನಕುಪ್ಪೆ ಪಂಚಾಯಿತಿಯ ಕರ್ಮಕಾಂಡ ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ. ನಮ್ಮ ನಡೆ ಸತ್ಯದ ಕಡೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.